ನಡೀತಾ ಇದ್ದರಿಂದ ಆ, ತುರ್ತು ಪರಿಸ್ಥಿತಿ ಆಗಿದೆ. ನಾನು ನಮ್ಮ ಸತೀಶ್ ಅವತ್ತೇ ಕಳಿಸಿದ್ದೆ. ಮಕ್ಕಳು ವೈದ್ಯರು ಡಿಸ್ಟ್ರಿಕ್ಟ್ ಅವತ್ತೇ ಕಳಿಸಿದ್ದೆ. ಮತ್ತೆ ಜಿಲ್ಲಾಡಳಿತ ಕೂಡ ಆ, ಎಲ್ಲ ಕ್ರಮಗಳನ್ನು ತಗೋಬೇಕು,
ಸ್ವಲ್ಪ ನಾನು ಲೋಗೋ ವಯಸ್ಸು
ಎಲ್ಲ ಕ್ರಮಗಳನ್ನು ತಗೋತಾ ಇದ್ದಾರೆ. ನಿನ್ನೆ ನಾನು ಮಕ್ಕಳು ವೈದ್ಯರು ಅವರಿಗೆ ಯಾರು ಸಾವನ್ನಪ್ಪಿದ್ದಾರೆ ಈ ಇದರಿಂದ, ಲ್ಯಾಂಡ್ ಸ್ಲೈಡಿಂಗ್, ಅವರಿಗೆ ಐದು ಸಾವಿರ ರೂಪಾಯಿ, ಐದು ಲಕ್ಷ ಪರಿಹಾರ, ಐದು ಲಕ್ಷ ಕೊಡಬೇಕು ಅಂತ ಅವತ್ತೇ ಹೇಳಿದ್ದೆ. ನಮ್ಮ ರೆವಿನ್ಯೂ ಮಂತ್ರಿಗಳು ಹೇಳಿದ್ರು. ಸೊ ಹಾಗಾಗಿ ಐದು ಲಕ್ಷ ರೂಪಾಯಿ ಈಗಾಗಲೇ ಐದು ಲಕ್ಷ ರೂಪಾಯಿ ಆಗಿದೆ. ನ್ಯಾಷನಲ್ ಹೈವೇ ಅದು.
ಅಣ್ಣ ಸ್ವಲ್ಪ ಕೈ ಕೆಳಗೆ ಮಾರ.
ನ್ಯಾಷನಲ್ ಹೈವೇ ಅರವತ್ತಾರನ ನ್ಯಾಷನಲ್ ಹೈವೇ ಐವತ್ತಾರು ಅರವತ್ತಾರು. ಈ ಲ್ಯಾಂಡ್ ಸ್ಲೈಡಿಂಗ್ ಆಗಿದೆ ಹದಿನಾರನೇ ತಾರೀಕು, ಜುಲೈ ಹದಿನಾರನೇ ತಾರೀಕು ಲ್ಯಾಂಡ್ ಸ್ಲೈಡಿಂಗ್ ಆಗಿದೆ. ಲ್ಯಾಂಡ್ ಸ್ಲೈಡಿಂಗ್ ಆಗಿ ಸುಮಾರು ಹತ್ತು ಜನರು ಮಿಸ್ಸಿಂಗ್ ಆಗಿದ್ದಾರೆ. ಅದರಲ್ಲಿ ಮೂರು ಜನರ ಡೆಡ್ ಬಾಡಿ ರಿಕವರ್ ಆಗಿದೆ. ಇನ್ನು ಮೂರು ಜನರು ಇನ್ನೂ ಮಿಸ್ಸಿಂಗ್ ಆಗಿದ್ದಾರೆ. ಅವರು ಇನ್ನೂ ರಿಕವರ್ ಆಗಿಲ್ಲ. ಅರ್ಥಾತ್ ಇನ್ನೂ ಕ್ಲಿಯರ್ ಮಾಡ್ತಕ್ಕಂಥದ್ದು, ರೆಸ್ಕ್ಯೂ ಆಪರೇಷನ್ ಗೋಯಿಂಗ್. ಆದ್ರೂ ಕೂಡ ಟೋಲ್ ಕಲೆಕ್ಟ್ ಮಾಡ್ತಾ ಇದ್ದಾರೆ. ನಾನು ನೋಡ್ಕೊ ಬಂದೆ, ಇದರಿಂದ ಬಂದೆ, ನಾನು ಗೋವಾದಿಂದ ಬಂದೆ. ಗೋ ಗೋ ಮಾಡ್ಕೊ ಬಂದಿದ್ದಾರೆ. ಅದರಿಂದ ನನ್ನ ಪ್ರಕಾರ ನಾನು ಅವ್ರ ಜೊತೆ ಮಾತಾಡ್ತೀನಿ. ನ್ಯಾಷನಲ್ ಪಾರ್ಕ್ ಅಂದ್ರೆ ನ್ಯಾಷನಲ್ ನೋಡ್ತಾ ಮಾತಾಡ್ತೀನಿ. ಕಳಪೆ ಕೆಲಸ ಆಗಿದ್ರೆ ಕೂಡಲೇ ಅದನ್ನ ಸರಿಪಡಿಸ್ತಕ್ಕಂಥ ಕೆಲಸವನ್ನ ಮಾಡಬೇಕು. ಮತ್ತೆ ಯಾರು ತಪ್ಪಿತಸ್ಥರಿದ್ದಾರೆ, ಅವ್ರ ಕಾಂಟ್ರಾಕ್ಟ್ ಇರಲಿ ಅಥವಾ ಬೇರೆ ಇಂಜಿನಿಯರ್ ಇರಲಿ, ಅವ್ರ ಮೇಲೆ ಕ್ರಮ ತಗೋಬೇಕು ಅಂತ ಒತ್ತಾಯ ಮಾಡ್ತೀನಿ.
Sir, first toll toll.
ಇನ್ಚಾರ್ಜ್ ಮಿನಿಸ್ಟರ್ ಅವರನ್ನ ಕಳಿಸಿದ್ದೇನೆ.
ಸರ್ ಒಂದೇ ಪ್ರಶ್ನೆ ಸರ್, ಸರ್ ಸರ್ ಒಂದೇ ಪ್ರಶ್ನೆ ಸರ್, ಈಗ ಈ ಗುಡ್ಡ ಕುಸಿತ ಘಟನೆ ಯಾವುದೇ ರೀತಿಯಾದಂತಹ ಪ್ರಕೃತಿ ವಿಕೋಪದಲ್ಲಿ ಆದದ್ದಲ್ಲ ಎನ್ನುವಂತ ಬಗ್ಗೆ ಇಲ್ಲಿನ ಜನರು ಎಲ್ಲರೂ ಆರೋಪವನ್ನ ಮಾಡ್ತಾರೆ.
ಶಾಸಕರು ಇಲ್ಲೇ ಇದ್ದಾರೆ.
ಇದು I R B ಕಂಪನಿಯ ಅವೈಜ್ಞಾನಿಕ ಒಂದು ಕಾಮಗಾರಿಯಿಂದ ಆದದ್ದು ಅಂತ ಇದ್ ಮಾಡ್ತಾರೆ.
ಕಾಮಗಾರಿಯಿಂದ
ಅವ್ರ ವಿರುದ್ಧ ಏನ್ ಆಕ್ಷನ್ ಮುಂದಾಗ್ತೀರಿ ಸರ್ ನೀವು?
ಏನು ಆಕ್ಷನ್ ತಗೊಳ್ತಿಲ್ಲ ಸರ್ ಅದು ಆಕ್ಚುಲಿ.
ಹೇಳಪ್ಪ, ಇಲ್ಲಿ ಯಾರೇ ತಪ್ಪು ಮಾಡಿದ್ರು ಕೂಡ ಅವ್ರ ಮೇಲೆ ಹಾಕ್ತಾರೆ. ಎರಡನೇದು, ಇದು ರಸ್ತೆ ಮಾಡಿರ್ತಕ್ಕಂಥವರು ಟ್ಯಾಂಕರಿಗೆ ಗೊತ್ತಾಯ್ತಾ? ಅದರಿಂದ ಇವೆಲ್ಲ ಆದ್ಮೇಲೆ, ಎಲ್ಲ ರೆಸ್ಕ್ಯೂ ಆಪರೇಷನ್ ಎಲ್ಲ ಮುಗಿದ ಮೇಲೆ we look into the matter and ಯಾರು ತಪ್ಪು ಮಾಡಿದ್ರೆ ಅವ್ರ ಮೇಲೆ ಕ್ರಮ. ರೆಸ್ಕ್ಯೂ ಆಪರೇಷನ್ಗೆ ಎಸ್ ಡಿ ಆರ್ ಎಫ್ ನಿಂದ ನಲವತ್ನಾಲ್ಕು ಜನ, ಮತ್ತೆ ಎನ್ ಡಿ ಆರ್ ಎಫ್ ಇಂದ ಇಪ್ಪತ್ನಾಲ್ಕು ಜನ, ಮತ್ತೆ ಇವತ್ತು ಮಿಲಿಟರಿಯಿಂದಲೂ ಕೂಡ ಬಂದಿದ್ದಾರೆ. ನಲವತ್ನಾಲ್ಕು ಜನ ಮಿಲಿಟರಿಯವರು ಕೂಡ ಬಂದಿದ್ದಾರೆ. ಆ ಅವತ್ತಿನಿಂದ ಇವತ್ತಿನವರೆಗೆ
C M C M point live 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 okay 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 okay.
ಹೋಗ್ತಾ ಇದೆ ಬಿಡಿ, ಎಲ್ಲ
Seven dead bodies ಈಗಾಗಲೇ ರಿಕವರ್ ಆಗಿದ್ದಾವೆ.
ಸರ್. ನಿನ್ನೆ ಸಿ ಎಂ ಬಂದ ಈ ಕಡೆ ಬಂದ್ರೆ
ಅದರಲ್ಲಿ ವಾಹನಗಳು ಕೂಡ ಸಿಕ್ಕಾಕೊಂಡಿದ್ದಾವೆ. ಒಂದು ಖಾಲಿ ಗ್ಯಾಸ್ ವಾಹನ ಇದೆ ಅಂತ ಹೇಳಿ, ಇನ್ನೊಂದು ಟ್ಯಾಂಕ್ ಇದೆ ಅಂತ,
ಸರ್ ಸಿ ಎಂ ಮಾತಾಡ್ತಿದ್ದಾರೆ, ತಗೊಳ್ಳಿ ಸರ್. ಹಲೋ.
ಈ ತರ ಮೂರು ವಾಹನಗಳು. ಅಲ್ಲಿ ಟೀ ಅಂಗಡಿ ಇತ್ತು, ಟೀ ಅಂಗಡಿ. ಆ ಟೀ ಅಂಗಡಿನಲ್ಲಿ ಐದು ಜನ
ನೀವು ಬನ್ನಿ ಈ ಕಡೆ, ಮಾತಾಡ್ಬೇಕಲ್ಲ, ಆಮೇಲೆ ಪಾಯಿಂಟ್ ಮಾಡಕ್ ಪಾಯಿಂಟ್.
ಐದು ಜನ ಅಲ್ಲೇ ವಾಸ ಮಾಡ್ಕೊಂಡಿದ್ರು ಟೀ ಅಂಗಡಿ ಇಟ್ಕೊಂಡು. ಅವರು ಅವ್ರ ಮೇಲೂ ಕೂಡ ಅಲ್ಲಿ ಮಣ್ಣೆಲ್ಲ ಸೇರ್ಕೊಂಡು ಬಿದ್ದು ಅವರು ಕೂಡ ಸಾವನ್ನಪ್ಪಿದ್ದಾರೆ.
ಜೋರಾಗಿ ಮಾತಾಡಿ ಸರ್.
ಸೊ ಒಟ್ಟು ಅವರೊಂದೇನೆ ಅವರು ಐದು ಜನ, ಇನ್ನ ಎರಡು ಐದು ಜನ, ಐದರಲ್ಲಿ ಒಂದು ಬಾಡಿ ರಿಕವರ್ ಆಗಿದ್ದಾವೆ, ಇನ್ನೊಂದು ಜನ ರಿಕವರ್. ನಾನು ಜಿಲ್ಲಾ ಆಡಳಿತದವರಿಗೆ, ನಮ್ಮ ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟರ್ಗೆ ಹೇಳಿದ್ದೀನಿ, ಮತ್ತು ಜಿಲ್ಲಾ ಮಟ್ಟದಲ್ಲಿ ಪೊಲೀಸ್ ಸ್ಟೇಷನ್ಗಳು ಶಾಸಕರು ಎಲ್ಲರೂ ಕೂಡ ಸ್ಪಷ್ಟವಾಗಿ
ಸರ್ ಕೇಳಿಸ್ತಾ ಇಲ್ಲ, ಸ್ವಲ್ಪ ಜೋರಾಗಿ ಮಾತಾಡಿ
ನಾವು ರೆಸ್ಕ್ಯೂ ಆಪರೇಷನ್ ಅನ್ನ ತ್ವರಿತವಾಗಿ ಮಾಡಬೇಕು. ಯಾಕಂದ್ರೆ ಮಳೆ ಬೇರೆ ಇದೆ, ಈ ಮಳೆನಲ್ಲೂ ಕೂಡ ರೆಸ್ಕ್ಯೂ ಆಪರೇಷನ್ ಆಗ್ತಾ ಇದೆ.
ಸರ್. ಸ್ವಲ್ಪ ಜೋರಾಗಿ ಮಾತಾಡಿ ಸರ್, ಜೋರಾಗಿ ಮಾತಾಡಿ ಸರ್, ಕೇಳಿಸ್ತಾ ಇಲ್ಲ.
ನಾನು ಕೂಡ ಬಂದಾಗ ಮಳೆ ಜಾಸ್ತಿನೇ ಇತ್ತು. ನಾವು ಯಾಕೆ ತಕ್ಷಣ ಬರಕ್ಕಾಗಲಿಲ್ಲ ಅಂದ್ರೆ ಅಸೆಂಬ್ಲಿ ನಡೀತು. ಹತ್ತು ಜನ ಮಿಸ್ಸಿಂಗ್ ಆಗಿರೋದು, ಅರ್ಥ ಆಯ್ತಾ?
ಹಾ
ಶಾಸಕರು ಹೇಳೋದು ಅವ್ರು ಹೇಳೋದು ಅಲ್ಲ.
ನಿಮಗೆ ನಿಮ್ಗೇನಾದ್ರು ಮಾಹಿತಿ ಇದೆಯಾ?
ಇಲ್ಲ ಸರ್, ಶಾಸಕರು ಹೇಳಿದ್ರು ಸರ್.
ಹದಿನೈದು ಜನ ಹದಿನೈದು ಹದಿನೈದು ಜನ ನೀವು ಮಾತೇ ಇದೆಯನ್ರಿ?
ನಿಮ್ ಶಾಸಕರೇ ಅಧಿವೇಶನದಲ್ಲಿ ಹೇಳಿದ್ರು ಸರ್.
ನಮ್ ಶಾಸಕರು ಹೇಳೋದು ಬೇಡ, ನಿಮ್ಮ ಹತ್ರ ಮಾಹಿತಿ ಇದೆಯಾ?
ಹಾ ಸರ್.
ಅವ್ರು ನನಗೆ ಹೇಳೋದು ಹನ್ನೊಂದು ಅಂತ.
ಅಲ್ಲ ಸರ್, ಅಧಿವೇಶನದಲ್ಲೇ ಹೇಳಿದ್ರು ಸರ್ ಓಪನ್ ಆಗಿ
ಇಲ್ಲಪ್ಪ,
Sir sir sir
ಅಧಿವೇಶನದಲ್ಲಿ ಸರ್. ನಿಮ್
ನಿಮ್ಮ ಶಾಸಕರು ಹೇಳಿದ್ದು.
ಹತ್ತು ಜನ ಮಿಸ್ಸಿಂಗ್ ಅಂದ್ರೆ ನೀವು ಹದಿನೈದು ಹೇಳ್ತೀರಲ್ಲ.
ಶಾಸಕರು ಹೇಳಿದ್ರು ಸರ್. ನಿಮ್ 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 ಶಾಸಕರು ಹೇಳಿದ್ರು ಸರ್. ನಿಮ್ ಶಾಸಕರ
ಯಾಕೆ
sir sir
ಅಧಿವೇಶನದಲ್ಲಿ ಅದೇ ದಿವಸ ಹೇಳಿದ್ರು.
ಶಾಸಕರೇ ಶಾಸಕರು ಹೇಳಿದ್ರೆ ನೋಡಪ್ಪ, ಹೇಳ್ರಿ ಇಲ್ಲಿ ಇಲ್ವೋ ಅಂತಕ್ಕಂಥದ್ದು ಗೊತ್ತಿಲ್ಲ.
ಬಟ್ ಹದಿನೈದು ಸಾವ ಸಾವಾಗಿದೆ ಅಂದ್ರೆ ಆ ದಿವಸ ಅಟ್ಲೀಸ್ಟ್ ನಿಮ್ ಕಂದಾಯ ಸಚಿವರನ್ನ ಕಳಿಸ್ಬಿಟ್ಟು ಮಾಡಿ. ಹಾ ಸರ್.
sir
sir,
sir, ಈಗ
sir ಈ ಘಟನೆಗೆ
ಇದುವರೆಗೂ ರಸ್ತೆ ಮೇಲಿರೋ ಮಣ್ಣನ್ನು ಮಾತ್ರ
ಲ್ಯಾಂಡ್ ಸರ್ ಸರ್
ಸರ್
ತೆರವಾಗಿದೆ.
ಸರ್
ರಸ್ತೆ ಮೇಲಿರೋ ಮಣ್ಣನ್ನು ಮಾತ್ರ ತೆರವು ಮಾಡಿ ಹುಡುಕಿದ್ದಾರೆ. ಅದಕ್ಕಿಂತ ಮುಕ್ಕಾಲ್ ಭಾಗ ನದಿಯಲ್ಲಿ, ನದಿ ದಂಡೆ ಮೇಲೆಲ್ಲ ಇದೆ. ಅಲ್ಲಿನೂ ಹುಡುಕಾಟ ಕಾರ್ಯಾಚರಣೆ ಏನೂ ಆಗಿಲ್ಲ.
ಎಲ್ಲ ಅಲ್ಲೋಗಿ ಮಾಡ್ತಾರೆ.
ಸಿಕ್ಕಿರೋ ಡೆಡ್ ಬಾಡಿಗಳು ನದಿ ದಂಡೆ ಮೇಲೆ ಸಿಕ್ಕಿರೋದು, ಯಾವುದು ಹುಡುಕಿ ತೆಗೆದಿಲ್ಲ.
ಸರ್ ಒಂದೇ ನಿಮಿಷ, ಒಂದೇ ಒಂದೇ ನಿಮಿಷ ಕೇಳಿ, ಹಂಗೆ ಸಣ್ಣದು
ನಾವು ಆರ್ಮಿಯವ್ರಿಗೆ, ನೇವಿಯವ್ರಿಗೆ, ಎನ್ ಡಿ ಆರ್ ಎಫ್ ಅವರಿಗೆ ಅಲ್ಲೂ ಕೂಡ ಮಾಡಬೇಕು, ಅಲ್ಲೂ ಕೂಡ ಮಾಡಬೇಕು. ನದಿ ಅಲ್ಲೂ ಕೂಡ ಅದನ್ನ ಅದನ್ನೆಲ್ಲನೂ ಕೂಡ ಮಾಡಬೇಕು ಅಂತ ಹೇಳಿ.
ಸರ್.
ಸರ್, ಈಗ ಹದಿನೈದು
ಇಲ್ಲಿ
ಸರ್, ಈಗ
ಸಾವಾಗಿದೆ ಅಂತ ಸತೀಶ್ ಹೇಳಿದ್ರು
ಸರ್
ವಿಳಂಬ ಕೆಲಸ ಆಗೇ ಇಲ್ಲ, ಎಲ್ಲನೂ ಕೂಡ ತ್ವರಿತವಾಗಿ ಮಾಡ್ತಾ ಇದ್ದೇವೆ.
ಇಲ್ಲ, ಕಾಮಗಾರಿ ತೋರಿಸ್ಲಿಕ್ಕೆ ಸರ್ ನಮ್ಮ ಪೊಲೀಸರೇ ಬಿಡ್ತಿಲ್ಲ ಸರ್.
ಗೊತ್ತಾಯ್ತಾ? ಕೇರಳದವರು ಒಬ್ಬ ಅರ್ಜುನ್ ಅಂತಕ್ಕಂಥವ್ರು, ಅವರು ಮಿಸ್ಸಿಂಗ್ ಆಗಿದೆ.
ಅರ್ಜುನ್
ಅವರು ಕೂಡ ಅವರ ರಾಜ್ಯದವರಲ್ಲ, ಅವ್ರಿಗೋಸ್ಕರವಾಗಿ ಅವ್ರು ಬಂದಿರ್ಬೋದು, ಮೀಡಿಯಾದವ್ರು ಬಂದಿರ್ಬೋದು, ಅಥವಾ ಬೇರೆಯವ್ರ ರಾಜಕಾರಣಿಗಳು ಬಂದಿರ್ಬೋದು, ಎಲ್ಲ ಬಂದು ಪೊಲೀಸ್ನವ್ರು ಬಂದಿರ್ಬೋದು, ಎಲ್ಲ ಬಂದಿರ್ಬೋದು.
ಪೊಲೀಸರು
ರೈಟ್? ನಾವು ಎಲ್ಲವತ್ತೂ ಕೂಡ ವಿಳಂಬ ಮಾಡ್ದೇನೆ, ನೆಗ್ಲೆಕ್ಟ್ ಮಾಡ್ದೇನೆ, ತ್ವರಿತವಾಗಿ ಕೆಲಸ ಮಾಡ್ತೇವೆ.
ಸರ್. ಸರ್ ಸರ್ ಏನೇನಾದ್ರೂ ಸಂತಾಪ ಸೂಚಿಸ್ತಾರೆ. ಬಟ್ ಇಂಥ ಟೈಮ್ ಅಲ್ಲಿ ಇಷ್ಟು ದೊಡ್ಡ ದುರಂತ ಅದು ಉತ್ತರ ಕನ್ನಡ ಜಿಲ್ಲೆಯ ಬಗ್ಗೆ ಇಷ್ಟ್ಯಾಕೆ ಇತ್ತನ ಸರ್ ಅವ್ರ ಬಗ್ಗೆ?
ಅವರು ಸೆಂಟ್ರಲ್ ಮಿನಿಸ್ಟರ್ ಬರ್ತಾರೆ. ಅವರು ಸೆಂಟ್ರಲ್ ಮಿನಿಸ್ಟರ್ ನಿನ್ನೆ ಬಂದಿದ್ರು ಸರ್. ಕೇಂದ್ರ ಮತ್ತೆ ರಾಜ್ಯ ಅಂತ ರಾಜಕಾರಣ ಮಾಡ್ತಾ ಇದಾರೆ ಅಂತ ಆರೋಪ
ಯಾರು?
ಅಲ್ಲ, ಚುನಾವಣೆ ಚುನಾ
ಕುಮಾರಸ್ವಾಮಿ ಅವ್ರು
ಕುಮಾರಸ್ವಾಮಿ ಅವರು ಬಂದ್ರು ಸರ್, ಕೇಂದ್ರ ಮತ್ತು ರಾಜ್ಯಕ್ಕೆ ರಾಜ್ಯ
ನಿಮ್ಮ ಮೇಲೆ ಆರೋಪ ಮಾಡೋದಿದ್ದಾರೆ.
ನಾನು ಇದರಲ್ಲಿ ಇದರಲ್ಲಿ ರಾಜಕಾರಣ ಮಾಡಕ್ ಹೋಗಲ್ಲ.
ರಾಜಕೀಯ ಮಾಡ್ತಿದ್ರು. ಬಟ್ there Singh ಅವರು.
ಹೇಳಪ್ಪ ಇಲ್ಲಿ, ಅವ್ರು ಅವ್ರು ಮಾಡಿದ್ರೆ ನಾನ್ ರಾಜಕಾರಣ ಮಾಡಕ್ ಹೋಗಲ್ಲ.
ನಾವೆಲ್ಲ ಸೇರಿ ಜೊತೆ ಕೆಲಸ ಮಾಡಬೇಕು.
ಗೊತ್ತಾಯ್ತಾ? ಈಗ ಕುಮಾರಸ್ವಾಮಿ ರಾಜಕಾರಣ ಮಾಡಿದ್ರೆ ಇನ್ಯಾವನ ಮಾಡಿದ್ರು ನಾನು ರಾಜಕಾರಣ ಮಾಡಕ್ ಹೋಗಲ್ಲ.
ಭರತ, ನಮ್ ಲೋಗೋ ನಮ್ ಲೋಗೋ ಇದನ್ನ ಇಟ್ಟಿದ್ದಾರೆ
ಗೊತ್ತಾಯ್ತಾ?
ನೀನ್ ಯಾವ ಗೊತ್ತಿಲ್ಲ.
ನಮ್ಗೆ ಕೇಂದ್ರ ಸರ್ಕಾರದಿಂದಲೂ ಕೂಡ ಮನವಿ ಮಾಡಿದ್ದೀವಿ, ಅವರು ಕೂಡ ಬಂದಿದ್ದಾರೆ.
ಏ ಲೋಗೋ ಬೀಳುತ್ತೆ.
ನಾವು ಈಗ ಇದೆಲ್ಲ ಎನ್ ಡಿ ಆರ್ ಎಫ್ ನವರು ಕೂಡ ಇದ್ದಾರೆ, ಎಸ್ ಡಿ ಆರ್ ಎಫ್ ಕೂಡ ಇದ್ದಾರೆ, ನೇವಿಯವರು ಕೂಡ ಇದ್ದಾರೆ, ಎಲ್ಲರೂ ಕೆಲಸ ಮಾಡ್ತಾ ಇದ್ದಾರೆ. ನಾನು ಈಗ ಯಾರ ಮೇಲೂ ಕೂಡ ದೋಷ ಹೊರಿಸ್ಲಿಕ್ಕೆ ಹೋಗೋದಿಲ್ಲ. ಈಗ ಅವ್ರ ಮೇಲೆ ಬಿಜೆಪಿ ಅವರು ಇಲ್ಲಿ ಆ ಮಣ್ಣೆರ್ಚಾಟ ಕೆಲಸ ಆಗಬಾರ್ದು. ಇದ್ರು ಈಗ ಪಾಪ ಸತ್ತೋಗಿದ್ದಾರೆ, ಅವ್ರ ಆತ್ಮಕ್ಕೆ ಶಾಂತಿ ಸಿಗ್ಲಿ ಅಂತೇಳಿ ನಾನು ಇವತ್ತು ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಅವರ ಕುಟುಂಬದವರ ಅವ್ರಿಗೆ ಭಾವನೆ ನಾವು ಕೊಡ್ತಕ್ಕಂಥ ಪರಿಹಾರದಿಂದ ಅವ್ರ ಜೀವ ವಾಪಸ್ ಬರೋಲ್ಲ. ಇದು ಪ್ರಾಕೃತಿಕವಾಗಿ ಆಗಿರ್ತಕ್ಕಂಥ ಘಟನೆ. ಅದರಿಂದ ಇದನ್ನ ನಾವು ಇದು ಮಾಡಿ ಉಳಿಸ್ಲಿಕ್ಕೆ ಸಾಧ್ಯ ಆದ್ರೆ ಉಳಿಸ್ಲಿಕ್ಕೆ ಪ್ರಯತ್ನ ಮಾಡ್ತೀವಿ. ಆಗದೆ ಹೋದ್ರೆ ಅವ್ರನ್ನ ಡೆಡ್ ಬಾಡಿನ ರಿಕವರ್ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ. ಅದು ಹೊಳೆ ಇರ್ಲಿ.